ಸ್ನೇಹಿತರೆ, ಈಗ ನಾನು ನಿಮಗೆ ತೋರಿಸ ಹೊರಟಿರುವುದು ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ನಿಟ್ಟೂರು ಗ್ರಾಮದಲ್ಲಿರುವ ಸಾಮ್ರಾಟ್ ಅಶೋಕನ ಶಾಸನ ಕುರಿತಾದ ಸ್ವಲ್ಪ ಮಾಹಿತಿ. ಅಶೋಕನ ಶಾಸನಗಳು ಇಡೀ ದೇಶದಲ್ಲಿ ಹಲವಾರು ಕಡೆ ಇದ್ದು, ಈ ಗ್ರಾಮ ಕಾಣ್ತಿದೆಯಲ್ಲ, ಇದೇ ನಿಟ್ಟೂರು ಗ್ರಾಮ. ಇದರ ಹತ್ತಿರದಲ್ಲಿರುವ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿರುವ ಒಂದು ಭತ್ತದ ಗದ್ದೆ ಹಾಗೂ ಒಂದು ಚಿಕ್ಕದಾದ ಬೆಟ್ಟದ ಮಧ್ಯದಲ್ಲಿ ಈ ಅಶೋಕನ ಶಿಲಾಶಾಸನಗಳನ್ನು ಸಂರಕ್ಷಿಸಿ ಇಡಲಾಗಿದೆ. ಸಾಮ್ರಾಟ್ ಅಶೋಕನ ಶಿಲಾಶಾಸನಗಳು ಪ್ರಾಕೃತಿಕ ಭಾಷೆಯಲ್ಲಿ ರಚಿಸಲ್ಪಟ್ಟಿದ್ದು, ಸಾವಿರಾರು ವರ್ಷಗಳಿಂದಲೂ ಇವತ್ತಿಗೂ ಉಳಿದುಕೊಂಡು ಬಂದಿವೆ. ಆದರೆ ಈ ಶಾಸನಗಳು ನಮಗೆ ಓದುವುದಕ್ಕೆ ಸಾಧ್ಯ ಇರುವುದಿಲ್ಲ, ಯಾಕೆಂದರೆ ಇವು ಪ್ರಾಕೃತ ಭಾಷೆಯಲ್ಲಿ ಇರುತ್ತವೆ. ದೇವನಾಮಪ್ರಿಯ ಎಂಬ ಅಶೋಕನ ಇನ್ನೊಂದು ಹೆಸರಿತ್ತೆಂದು ಎಂಬುದನ್ನು ಗುರುತಿಸಿರುವ ಮಸ್ಕಿ ಶಾಸನದ ಅನತಿ ದೂರದಲ್ಲೇ ಇರುವ ಈ ನಿಟ್ಟೂರು ಗ್ರಾಮದ ಶಿಲಾಶಾಸನಗಳು ಈ ರೀತಿಯಾಗಿರುತ್ತವೆ. ತಾವುಗಳು ನೋಡಬಹುದು. ಇವು 2000 ವರ್ಷಗಳಿಗಿಂತಲೂ ಅಧಿಕ ವರ್ಷಗಳ ಕಾಲ ಇದೇ ರೀತಿಯಾಗಿ ಉಳಿದುಕೊಂಡು ಬಂದಿವೆ. ಆದರೆ ಇಲ್ಲಿಯ ಸ್ಥಳೀಯರ ಪ್ರಕಾರ ಇವು ಯಾವಾಗ ಬೇಕಾದರೂ ಅಳಿಸಿ ಹೋಗುವ ಸಾಧ್ಯತೆಗಳಿದ್ದಾವೆ. ಪ್ರಾಕೃತ ಭಾಷೆ ಹಾಗೂ ಬ್ರಾಹ್ಮಿ ಲಿಪಿಯಲ್ಲಿ ಕೆತ್ತಲ್ಪಟ್ಟ ಈ ಶಾಸನವು ಈಗಾಗಲೇ ಸ್ವಲ್ಪ ಅಳಿವಿನಂಚಿಗೆ ಬಂದಿದ್ದು ಕ್ರಮೇಣ ಕ್ಷೀಣಿಸತೊಡಗಿವೆ. ಅಶೋಕ ದೇವನಾಮಪ್ರಿಯ ಚಕ್ರವರ್ತಿ ಈ ಒಂದು ಶಾಸನ ರಚಿಸಬೇಕಾದರೆ ಯಾವುದೋ ಒಂದು ಬೆಟ್ಟ ಗುಡ್ಡದ ಮಧ್ಯದಲ್ಲಿ ರಚಿಸಿರುವುದಿಲ್ಲ. ಅವರು ಈ ಶಾಸನವನ್ನು ರಚಿಸಬೇಕಾದರೆ ಇಲ್ಲಿ ಸಾಕಷ್ಟು ಜನವಸತಿ ಪ್ರದೇಶ ಹಾಗೂ ಒಂದು ಐತಿಹಾಸಿಕ ಸ್ಥಾನವನ್ನು ನೋಡಿಯೇ ಇಲ್ಲಿ ಈ ಶಾಸನವನ್ನು ಕೆತ್ತಿಸಿರುವ ಎಲ್ಲ ಸಾಧ್ಯತೆಗಳು ದಟ್ಟವಾಗಿವೆ. ಇದೇ ನಿಟ್ಟೂರಿನ ಪಕ್ಕದಲ್ಲಿ ಇದು ಎರಡನೆಯ ಶಿಲಾಶಾಸನ. ಇದು ಸ್ವಲ್ಪ ಅಸ್ಪಷ್ಟವಾದ ಶಿಲಾಶಾಸನ ಆಗಿದ್ದು ನೋಡಲು.
ಸ್ವಲ್ಪ ಕಷ್ಟಕರವಾಗಿದೆ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಬಳ್ಳಾರಿಯವರು ಇದರ ಲಿಪಿಯನ್ನು ಸಂಗ್ರಹಿಸಿ ಸುರಕ್ಷಿತವಾಗಿ ಈಗಾಗಲೇ ಇಟ್ಟಿರ್ತಾರೆ. ಆದರೂ ಕೂಡ ಇದೊಂದು ಸಂರಕ್ಷಣೆಗಾಗಿ, ಇದು ಅತ್ಯಂತ ಅಮೂಲ್ಯವಾದ ಶಿಲಾಶಾಸನ ಆಗಿರೋದ್ರಿಂದ ಇದರ ಸಂರಕ್ಷಣೆ ಕೂಡ ಬಹಳ ಮುಖ್ಯವಾಗಿರುತ್ತೆ. ಈ ಶಿಲಾಶಾಸನದ ಸುತ್ತಮುತ್ತಲೂ ಅತ್ಯಂತ ಸುಂದರವಾದ ವಾತಾವರಣ, ನಿರ್ಮಲವಾಗಿದ್ದು ಎಲ್ಲ ರೀತಿಯಿಂದಲೂ ಸೌಕರ್ಯಗಳನ್ನು ಒದಗಿಸಲು ಸಾಧ್ಯವಿದೆ. ಈ ಶಿಲಾಶಾಸನದ 1 ಕಿಲೋಮೀಟರ್ ಅಂತರದಲ್ಲಿ ಕರ್ನಾಟಕದ ಅತ್ಯಂತ ಜೀವನಾಡಿ ನದಿಯಾದ ತುಂಗಭದ್ರಾ ನದಿಯು 1 ಕಿಲೋಮೀಟರ್ ದೂರದಲ್ಲಿ ಪ್ರಶಾಂತವಾಗಿ ಹರಿದು ಹೋಗುತ್ತಿರುವುದನ್ನು ತಾವು ದೂರದಲ್ಲಿ ಗಮನಿಸಬಹುದು. ಸ್ನೇಹಿತರೆ, ತಾವು ಯಾರಾದರೂ ಬಳ್ಳಾರಿ ಜಿಲ್ಲೆಗೆ ಬಂದಲ್ಲಿ, ಅದರಲ್ಲಿ ಶಿರಗುಪ್ಪ ತಾಲೂಕಿಗೆ ಭೇಟಿ ನೀಡುವ ಸಂದರ್ಭ ಬಂದರೆ, ತಾವು ದಯವಿಟ್ಟು ಈ ನಿಟ್ಟೂರಿನಲ್ಲಿರ್ತಕ್ಕಂಥ ಸಾಮ್ರಾಟ್ ಅಶೋಕ, ದೇವನಾಮಪ್ರಿಯ ಸಾಮ್ರಾಟ್ ಅಶೋಕನ ಪ್ರಾಕೃತ ಭಾಷೆಯ ಲಿಖಿತ ಹಾಗೂ ಬ್ರಾಹ್ಮಿ ಭಾಷೆಯ ಒಂದು ಸ್ಕ್ರಿಪ್ಟನ್ನು ತಾವು ನೋಡಲು ಮರೆಯಬಾರದೆಂದು ಹೇಳುತ್ತಾ.